ತುಲಾರಾಶಿಯವರೇ, ಸಮತೋಲನ, ನ್ಯಾಯ ಹಾಗೂ ಸಾಮರಸ್ಯದ ಪ್ರತೀಕ ನೀವು. ಹೊಸ ವರ್ಷದ ಮೊದಲ 58 ದಿನಗಳು ನಿಮ್ಮ ವೈಯಕ್ತಿಕ ಹಾಗೂ ವೃತ್ತಿಪರ ಸಂಬಂಧಗಳಲ್ಲಿ ಹೊಸ ಭದ್ರತೆಯನ್ನು ತರುವ ಕಾಲ. ನಿಮ್ಮ ಪಾಲುದಾರಿಕೆಗಳಿಂದ ದೊಡ್ಡ ಯಶಸ್ಸನ್ನು ಸಾಧಿಸಲು ಸಿದ್ಧರಾಗಿ. ಅದೃಷ್ಟ ಹಾಗೂ ಸಂಬಂಧಗಳ ಬಾಗಿಲು ತೆರೆಯುವ ಸಮಯವಿದು. ವಾಯುತತ್ವದ ಗುಣ ಹೊಂದಿರುವ ತುಲಾರಾಶಿಯವರು ಸೌಂದರ್ಯ ಪ್ರಜ್ಞೆ, ರಾಜತಾಂತ್ರಿಕತೆ ಹಾಗೂ ವಿವೇಚನೆಗೆ ಹೆಸರಾದವರು. 2026ರ ಪ್ರಾರಂಭದಲ್ಲಿಯೇ ನಿಮ್ಮ ವೃತ್ತಿ ಜೀವನ ಹಾಗೂ ದಾಂಪತ್ಯ ಜೀವನದಲ್ಲಿ ಹೊಸ ಎತ್ತರಕ್ಕೆ ಏರುವ ಮುಹೂರ್ತವಿದು. ಸಂಬಂಧಗಳ ಬಲ ಹಾಗೂ ವೃತ್ತಿಪರ ಸಹಕಾರದ ವಿಷಯದಲ್ಲಿ ಗ್ರಹಗಳ ಸಂಪೂರ್ಣ ಬೆಂಬಲ ನಿಮಗಿರುತ್ತದೆ. ನ್ಯಾಯಯುತ ಗೆಲುವು ಸಾಧಿಸುವ ಸಮಯವಿದು. ಈ ವಿಡಿಯೋದಲ್ಲಿ ನೀವು ಏನೇನು ತಿಳಿಯುವಿರಿ? ತುಲಾರಾಶಿಯ ಆತ್ಮೀಯ ಸ್ನೇಹಿತರೆ, ಈ ದೀರ್ಘ ಹಾಗೂ ವಿಸ್ತಾರವಾದ ವಿಡಿಯೋದಲ್ಲಿ 2026ರ ಜನವರಿ 1ನೇ ತಾರೀಕಿನಿಂದ ಶುರುವಾಗಿ ಮುಂದಿನ 58 ದಿನಗಳವರೆಗಿನ ನಿಮ್ಮ ಸಂಪೂರ್ಣ ಭವಿಷ್ಯವನ್ನು ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡುತ್ತೇವೆ. ಇದು ಕೇವಲ ಭವಿಷ್ಯವಲ್ಲ, ಇದು ನಿಮ್ಮ ಮುಂದಿನ ನಡೆಗೆ ಒಂದು ಉತ್ತಮ ಸಮತೋಲಿತ ಹಾಗೂ ರಾಜತಾಂತ್ರಿಕ ಮಾರ್ಗದರ್ಶನ. ಮೊದಲನೆಯದಾಗಿ, ಹೊಸ ವರ್ಷದಲ್ಲಿ ನಿಮ್ಮ ಮುಂದಿರುವ ವೈಯಕ್ತಿಕ ಹಾಗೂ ಪಾಲುದಾರಿಕೆಗಳ ಗುರಿಗಳು ಯಾವುವು ಹಾಗೂ ಆ ಗುರಿಗಳನ್ನು ತಲುಪಲು ನೀವು ಹೇಗೆ ಸೂಕ್ಷ್ಮವಾಗಿ ಹಾಗೂ ರಾಜತಾಂತ್ರಿಕವಾಗಿ ಯೋಜಿಸಬೇಕು ಎನ್ನುವುದನ್ನು ತಿಳಿಯುವಿರಿ. ಎರಡನೆಯದಾಗಿ, ಈ ಪ್ರಮುಖ 58 ದಿನಗಳಲ್ಲಿ ನಡೆಯುವ ಶನಿ, ಗುರು ಹಾಗೂ ರಾಶಿ ಅಧಿಪತಿ ಶುಕ್ರನ ಚಲನೆಗಳು ನಿಮ್ಮ ಮೇಲೆ ಬೀರುವ ಶಾಸ್ತ್ರೋಕ್ತ ಹಾಗೂ ಆಳವಾದ ಪ್ರಭಾವವನ್ನು ತಿಳಿದುಕೊಳ್ಳುವಿರಿ. ನಂತರ ಹಣಕಾಸು, ದಾಂಪತ್ಯ ಜೀವನದ ಸ್ಥಿತಿ, ವ್ಯಾಪಾರ ಪಾಲುದಾರಿಕೆಗಳು, ಆರೋಗ್ಯ ಹಾಗೂ ಹೊಸ ಸೃಜನಶೀಲ ಯೋಜನೆಗಳ ಪ್ರಾರಂಭಕ್ಕೆ ಇರುವ ವಿಶೇಷ ಅವಕಾಶಗಳ ಕುರಿತು ಆಳವಾದ ಮಾಹಿತಿ ನೀಡುತ್ತೇವೆ. ಈ 58 ದಿನಗಳಲ್ಲಿ ನಿಮಗೆ ಅದೃಷ್ಟ ತರುವ ನಿರ್ದಿಷ್ಟ ದಿನಗಳು ಯಾವುವು, ನೀವು ವಿವೇಚನೆಯಿಂದ ಹಾಗೂ ತಾಳ್ಮೆಯಿಂದ ತೆಗೆದುಕೊಳ್ಳಬೇಕಾದ ನಿರ್ಧಾರಗಳು ಯಾವುವು ಹಾಗೂ ನಿಮ್ಮ ಸಮಸ್ಯೆಗಳಿಗೆ ಸರಳ ಹಾಗೂ ಪರಿಣಾಮಕಾರಿ ಪರಿಹಾರಗಳು ಯಾವುವು ಎನ್ನುವುದರ ಸಂಪೂರ್ಣ ಹಾಗೂ ಸಮಗ್ರ ಮಾರ್ಗದರ್ಶನ ನೀಡುತ್ತೇವೆ. ಹಾಗೆಯೇ ನಿಮ್ಮ ಸಹಜ ಗುಣ ಸ್ವಭಾವದ ಉತ್ತಮ ಅಂಶಗಳು ಹಾಗೂ ಸವಾಲಿನ ಅಂಶಗಳ ಬಗ್ಗೆಯೂ ಚರ್ಚಿಸುತ್ತೇವೆ. ಇದೇ ರೀತಿಯ ಸಮಗ್ರ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಾರಂಭಿಸೋಣ ಬನ್ನಿ ಹಾಗಿದ್ರೆ. ತಡ ಮಾಡದೆ ಈ ಮಹತ್ವದ ಭವಿಷ್ಯದ ವಿಶ್ಲೇಷಣೆಯನ್ನು ಪ್ರಾರಂಭಿಸೋಣ ಬನ್ನಿ. ಆದರೆ ಅದಕ್ಕೂ ಮುನ್ನ ನಿಮ್ಮ ಜೀವನಕ್ಕೆ ಪ್ರೀತಿ ಹಾಗೂ ಸಮೃದ್ಧಿಯನ್ನು ನೀಡುವ ನಿಮ್ಮ ಇಷ್ಟದೇವರು ಅಥವಾ ಅದೃಷ್ಟ ದೇವತೆಯ ಹೆಸರನ್ನು ಈಗಲೇ ಕಾಮೆಂಟ್ ಮಾಡಿ. ವಿಶೇಷವಾಗಿ ರಾಶಿ ಅಧಿಪತಿ ಶುಕ್ರನ ಆಶೀರ್ವಾದಕ್ಕಾಗಿ ಲಕ್ಷ್ಮೀ ದೇವಿಯ ಹೆಸರನ್ನು ಕಾಮೆಂಟ್ ಮಾಡಿ. ಇದರಿಂದ ನಿಮ್ಮ ಶುಭಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತದೆ ಹಾಗೂ ನಿಮ್ಮ ಪ್ರೀತಿಯನ್ನು ನೀವು ನಮ್ಮೊಂದಿಗೆ ಹಂಚಿಕೊಂಡಂತಾಗುತ್ತದೆ. ನಿಮ್ಮ ಇಷ್ಟದೇವರ ಹೆಸರು ಕಾಮೆಂಟ್ ಮಾಡಿ, ನಂತರ ಮುಂದುವರಿಯೋಣ. 2026ರ ಗುರಿಗಳು ನಿಮ್ಮ ಮುಂದೆ. ತುಲಾ ರಾಶಿಯವರೇ, ನಿಮ್ಮ ರಾಶಿ ಚಕ್ರದ ಅಧಿಪತಿ ಸೌಂದರ್ಯ ಹಾಗೂ ಪ್ರೀತಿಯ ಕಾರಕನಾದ ಶುಕ್ರಗ್ರಹ. ನೀವು ವಾಯುತತ್ವದ ರಾಶಿಯಾಗಿದ್ದು ನಿಮ್ಮಲ್ಲಿ ಸಹಜವಾಗಿ ಸಾಮಾಜಿಕತೆ, ಕಲೆಗಳ ಕಡೆಗೆ ಒಲವು ಹಾಗೂ ನ್ಯಾಯಯುತ ಮನೋಭಾವದ ಗುಣಗಳು ತುಂಬಿರುತ್ತವೆ. ಈ 58 ದಿನಗಳು ಇಡೀ 2026ರ ವರ್ಷದ ಸಂಬಂಧಗಳ ನಿರ್ವಹಣೆ ಹಾಗೂ ವೈಯಕ್ತಿಕ ಸಮತೋಲನದ ಗುರಿಗಳನ್ನು ಸ್ಪಷ್ಟಪಡಿಸಲು ಉತ್ತಮ ಸಮಯ. ಹಾಗಾಗಿ ಈ ಅವಧಿಗೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು.
ವೃತ್ತಿ ಜೀವನದ ಗುರಿ. ಈ ಅವಧಿಯಲ್ಲಿ ಪಾಲುದಾರಿಕೆ, ಗ್ರಾಹಕ ಸಂಬಂಧಗಳು ಹಾಗೂ ರಾಜತಾಂತ್ರಿಕತೆಗೆ ಸಂಬಂಧಿಸಿದ ಯೋಜನೆಗಳಿಗೆ ಹೆಚ್ಚಿನ ಒತ್ತು ನೀಡಬೇಕು. ನಿಮ್ಮ ಮಾತುಕತೆಯ ಕೌಶಲ್ಯದಿಂದ ಯಶಸ್ಸು ಸಾಧಿಸಬೇಕು. ಆರ್ಥಿಕ ಗುರಿ. ವೈಯಕ್ತಿಕ ಹಾಗೂ ಜಂಟಿ ಆಸ್ತಿಗಳ ನಿರ್ವಹಣೆಯಲ್ಲಿ ಸ್ಪಷ್ಟತೆ ತರಬೇಕು. ಅನಗತ್ಯ ಸಾಲಗಳನ್ನು ತೀರಿಸಲು ಹಾಗೂ ಸ್ಥಿರವಾದ ಉಳಿತಾಯ ಮಾಡಲು ಗುರಿಯಿಡಿ. ವೈಯಕ್ತಿಕ ಅಭಿವೃದ್ಧಿಯ ಗುರಿ. ಕಲೆ, ಸಂಗೀತ ಅಥವಾ ಸೌಂದರ್ಯಕ್ಕೆ ಸಂಬಂಧಿಸಿದ ಹೊಸ ಕೌಶಲ್ಯಗಳನ್ನು ಕಲಿಯಲು ಗುರಿಯಿಡಬಹುದು. ನಿಮ್ಮ ಮಾನಸಿಕ ಹಾಗೂ ದೈಹಿಕ ಸಮತೋಲನವನ್ನು ಕಾಪಾಡಿಕೊಳ್ಳುವ ಗುರಿಯಿಡಿ. ಸಂಬಂಧಗಳ ಗುರಿ. ದಾಂಪತ್ಯ ಜೀವನದಲ್ಲಿನ ಸಮಸ್ಯೆಗಳನ್ನು ಶಾಂತವಾಗಿ ಪರಿಹರಿಸುವ ಗುರಿಯಿಡಿ. ಹೊಸ ಉತ್ತಮ ಹಾಗೂ ದೀರ್ಘಕಾಲಿಕ ಸಂಬಂಧಗಳನ್ನು ಬಳಸಬೇಕು. ನೀವು ವಾಯುತತ್ವದ ರಾಶಿ. ಆದ್ದರಿಂದ ನಿಮ್ಮ ಪ್ರತಿ ಹೆಜ್ಜೆಯು ವಿವೇಚನೆಯಿಂದ ಕೂಡಿದ ಹಾಗೂ ನ್ಯಾಯಯುತವಾಗಿರಬೇಕು. ಗ್ರಹಗಳ ಚಲನೆ ಹಾಗೂ ಶಾಸ್ತ್ರೋಕ್ತ ಪ್ರಭಾವ. ಈ 58 ದಿನಗಳ ಅವಧಿಯಲ್ಲಿ ಜನವರಿ 1ನೇ ತಾರೀಕಿನಿಂದ ಫೆಬ್ರವರಿ 22ನೇ ತಾರೀಕಿನವರೆಗಿನ ನಿಮ್ಮ ತುಲಾರಾಶಿಯ ಮೇಲೆ ಪ್ರಮುಖ ಗ್ರಹಗಳ ಸ್ಥಾನಗಳು ಹೇಗೆ ಪ್ರಭಾವ ಬೀರುತ್ತವೆ ಎಂದು ನೋಡೋಣ. ಈ ಪ್ರಭಾವ ನಿಮ್ಮ ಸಂಬಂಧಗಳು ಹಾಗೂ ವೃತ್ತಿ ಜೀವನಕ್ಕೆ ನಿರ್ಣಾಯಕವಾಗಿರುತ್ತದೆ. ರಾಶಿ ಅಧಿಪತಿ ಶುಕ್ರ. ಶುಕ್ರ ಗ್ರಹವು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ ನಾಲ್ಕನೇ ಸ್ಥಾನದಲ್ಲಿ, ಅಂದರೆ ಮನೆ, ತಾಯಿ ಮತ್ತು ಐದನೇ ಸ್ಥಾನದಲ್ಲಿ, ಅಂದರೆ ಪ್ರೀತಿ, ಮಕ್ಕಳು ಸಂಚರಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ನಾಲ್ಕನೇ ಮನೆಯ ಶುಕ್ರನ ಬಲ ಕೌಟುಂಬಿಕ ಸಂತೋಷ ಹಾಗೂ ವಾಹನ ಖರೀದಿಗಳಿಗೆ ಶುಭ ಫಲ ನೀಡುತ್ತದೆ. ಐದನೇ ಸ್ಥಾನದಲ್ಲಿ ಶುಕ್ರನ ಪ್ರಭಾವ ನಿಮ್ಮ ಪ್ರೀತಿಯ ಜೀವನ ಹಾಗೂ ನಿಮ್ಮ ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ಶನಿ ಗ್ರಹದ ಪ್ರಭಾವ. ಕರ್ಮಫಲದಾತ ಶನಿಯು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಐದನೇ ಮನೆಯಾದ ಪ್ರೀತಿ, ಮಕ್ಕಳು ಹಾಗೂ ಸೃಜನಶೀಲತೆಯ ಸ್ಥಾನದಲ್ಲಿಯೇ ಸಂಚರಿಸುವ ಸಾಧ್ಯತೆ ಇರುತ್ತದೆ. ಇದು ಬದ್ಧತೆ ಹಾಗೂ ಗಂಭೀರತೆಯನ್ನು ತರುವ ಸ್ಥಾನ. ಶನಿಯ ಈ ಪ್ರಭಾವದಿಂದಾಗಿ ನಿಮ್ಮ ಪ್ರೀತಿಯ ಸಂಬಂಧಗಳು ಪರೀಕ್ಷೆಗೆ ಒಳಪಡಬಹುದು ಹಾಗೂ ಮಕ್ಕಳ ಜವಾಬ್ದಾರಿ ಹೆಚ್ಚಾಗುತ್ತದೆ. ಸೃಜನಶೀಲ ಕೆಲಸಗಳಲ್ಲಿ ಶಿಸ್ತು ಹಾಗೂ ನಿಧಾನಗತಿಯ ಪ್ರಗತಿ ಇರುತ್ತದೆ. ಗುರುಗ್ರಹದ ಪ್ರಭಾವ. ಶುಭಗ್ರಹವಾದ ಗುರುವು ಸಾಮಾನ್ಯವಾಗಿ ನಿಮ್ಮ ಏಳನೇ ಮನೆಯಾದ ದಾಂಪತ್ಯ ಹಾಗೂ ಪಾಲುದಾರಿಕೆ ಸ್ಥಾನದಲ್ಲಿಯೇ ಸಂಚರಿಸುವ ಸಾಧ್ಯತೆ ಇರುತ್ತದೆ. ಇದು ವಿವಾಹ ಹಾಗೂ ವ್ಯಾಪಾರ ಪಾಲುದಾರಿಕೆಗಳಿಗೆ ಅತ್ಯಂತ ಶುಭ ಸೂಚಕ. ಗುರುಬಲವು ನಿಮ್ಮ ಸಂಗಾತಿಯಿಂದ ಹಾಗೂ ವ್ಯಾಪಾರ ಪಾಲುದಾರರಿಂದ ಸಂಪೂರ್ಣ ಸಹಕಾರವನ್ನು ನೀಡುತ್ತದೆ. ವಿವಾಹಕ್ಕೆ ಯೋಗ್ಯ ವಯಸ್ಸಿನವರಿಗೆ ಕಂಕಣ ಭಾಗ್ಯ ಕೂಡಿಬರುವ ಸಾಧ್ಯತೆ ಇದೆ. ರವಿ ಹಾಗೂ ಬುಧ. ಸೂರ್ಯ ಹಾಗೂ ಬುಧ ಗ್ರಹಗಳು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಾಲ್ಕನೇ ಹಾಗೂ ಐದನೇ ಸ್ಥಾನಗಳಲ್ಲಿ ಸಂಚರಿಸುವುದರಿಂದ ನಿಮ್ಮ ಮನೆ, ಕುಟುಂಬ ಹಾಗೂ ವೈಯಕ್ತಿಕ ಸಾಧನೆಗಳಿಗೆ ಗಮನವನ್ನು ಹಾಗೂ ಪ್ರಗತಿಯನ್ನು ತರುತ್ತವೆ. ಬುಧನ ಪ್ರಭಾವವು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಹಾಯ ಮಾಡುತ್ತದೆ. ಸಾರಾಂಶವಾಗಿ, 2026ರ ಮೊದಲ 58 ದಿನಗಳು ನಿಮಗೆ ದಾಂಪತ್ಯ ಹಾಗೂ ಪಾಲುದಾರಿಕೆಯಲ್ಲಿ ಯಶಸ್ಸು ಹಾಗೂ ಕೌಟುಂಬಿಕ ನೆಮ್ಮದಿಯನ್ನು ತರಲು ಗ್ರಹಗಳು ಸಿದ್ಧವಾಗಿವೆ. ಡೇಟ್ 2025ರ ಅನುಭವಗಳು. ಕಳೆದ ವರ್ಷ ಅಂದರೆ 2025ರಲ್ಲಿ ತುಲಾರಾಶಿಯವರು ಆರ್ಥಿಕ ಸ್ಥಿರತೆ ಹಾಗೂ ಆರೋಗ್ಯದ ವಿಷಯದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಿದ್ದೀರಿ. ಶನಿಯು ಈ ಅವಧಿಯಲ್ಲಿ ನಿಮ್ಮ ನಾಲ್ಕನೇ ಮನೆಯಲ್ಲಿ ಹಾಗೂ ನಂತರ ಐದನೇ ಮನೆಯತ್ತ ಸಾಗುವ ಪರಿಣಾಮವಾಗಿ ನಿಮ್ಮ ಮನೆ, ತಾಯಿಯ ಆರೋಗ್ಯ ಹಾಗೂ ವೈಯಕ್ತಿಕ ನೆಮ್ಮದಿಯ ವಿಷಯದಲ್ಲಿ ಸ್ವಲ್ಪ ಗೊಂದಲ ಹಾಗೂ ಒತ್ತಡವನ್ನು ಅನುಭವಿಸಿರಬಹುದು. ಆರಂಭದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಮಾನಸಿಕ ಶಕ್ತಿಯನ್ನು ಹಾಗೂ ತಾಳ್ಮೆಯನ್ನು ಪರೀಕ್ಷಿಸುವ ಸನ್ನಿವೇಶಗಳು ಬಂದಿರಬಹುದು. ಆದರೆ ನಿಮ್ಮ ಸಹಜ ಸಮತೋಲನ ಮನೋಭಾವ ಹಾಗೂ ನ್ಯಾಯಯುತ ಮನೋಭಾವದ ಶಕ್ತಿಯಿಂದ ನೀವು ಆ ಎಲ್ಲ ಆಂತರಿಕ ಹಾಗೂ ಬಾಹ್ಯ ಅಡೆತಡೆಗಳನ್ನು ಯಶಸ್ವಿಯಾಗಿ ದಾಟಿದ್ದೀರಿ.
ಕಳೆದ ವರ್ಷದ ಪಾಠಗಳು ಈಗ ನಿಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸಿವೆ. 2026ರಲ್ಲಿ ಗುರುಬಲವು ನಿಮ್ಮ ಸಂಬಂಧಗಳಿಗೆ ಹೊಸ ಶಕ್ತಿ ನೀಡುತ್ತಿರುವುದರಿಂದ ಈ ಹೊಸ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಂಡು ನಿಮ್ಮ ಪ್ರಗತಿಗೆ ವೇಗ ನೀಡುವ ಸಮಯವಿದು. ಹಣಕಾಸು ಸ್ಥಿತಿ, ಅರ್ಥ ವ್ಯವಹಾರಗಳು. ಈ 58 ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಉತ್ತಮ ಹಾಗೂ ಖರ್ಚುಗಳ ಮಿಶ್ರ ಫಲಗಳು ದೊರಕುತ್ತವೆ. ಗುರುಬಲವು ಪಾಲುದಾರಿಕೆ ಸ್ಥಾನದಲ್ಲಿರುವುದರಿಂದ ಸಂಗಾತಿಯಿಂದ ಅಥವಾ ವ್ಯವಹಾರದ ಪಾಲುದಾರರಿಂದ ಆರ್ಥಿಕ ಸಹಾಯ ಹಾಗೂ ಲಾಭವಾಗುವ ಸಾಧ್ಯತೆ ಇದೆ. ಹೂಡಿಕೆ. ಈ ಅವಧಿಯಲ್ಲಿ ಮಕ್ಕಳಿಗಾಗಿ, ಶಿಕ್ಷಣಕ್ಕಾಗಿ ಹಾಗೂ ಕಲೆ ಅಥವಾ ಮನರಂಜನೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಹೂಡಿಕೆ ಮಾಡುವುದರಿಂದ ದೀರ್ಘಕಾಲಿಕ ಲಾಭವಾಗುತ್ತದೆ. ಖರ್ಚು ವೆಚ್ಚಗಳು. ಮನೆ, ಕುಟುಂಬ, ವಾಹನ ಹಾಗೂ ಸೌಂದರ್ಯಕ್ಕೆ ಸಂಬಂಧಿಸಿದ ವಸ್ತುಗಳಿಗಾಗಿ ಖರ್ಚು ಮಾಡುತ್ತೀರಿ. ನಿಮ್ಮ ಮಕ್ಕಳ ಶಿಕ್ಷಣದ ಖರ್ಚು ಹೆಚ್ಚಾಗಬಹುದು. ವ್ಯಾಪಾರದಲ್ಲಿರುವವರಿಗೆ ಸೌಂದರ್ಯ, ಫ್ಯಾಷನ್, ಕಲೆ ಮತ್ತು ಪಾಲುದಾರಿಕೆ ಆಧಾರಿತ ವ್ಯಾಪಾರದಲ್ಲಿರುವವರಿಗೆ ಉತ್ತಮ ಲಾಭ ತರುತ್ತದೆ. ಸಲಹೆ: ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ ಭಾವನಾತ್ಮಕ ಹಾಗೂ ಅತಿಯಾದ ಉದಾರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಸಂಗಾತಿಯೊಂದಿಗೆ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ವೃತ್ತಿ ಜೀವನ ಮತ್ತು ಉದ್ಯೋಗ. ಈ 58 ದಿನಗಳು ವೃತ್ತಿ ಜೀವನದ ದೃಷ್ಟಿಯಿಂದ ಸಹಕಾರ ಹಾಗೂ ಪಾಲುದಾರಿಕೆಯ ಯಶಸ್ಸನ್ನು ತರುತ್ತವೆ. ಗುರುಗ್ರಹದ ಏಳನೇ ಮನೆಯಲ್ಲಿ ಇರುವುದು ನಿಮ್ಮ ವ್ಯವಹಾರದಲ್ಲಿನ ಸಂಪರ್ಕಗಳಿಗೆ ಶಕ್ತಿ ಹಾಗೂ ಬೆಳವಣಿಗೆಯನ್ನು ನೀಡುತ್ತದೆ. ಬಡ್ತಿ ಮತ್ತು ಸ್ಥಾನಮಾನ. ಉದ್ಯೋಗದಲ್ಲಿರುವವರಿಗೆ ತಮ್ಮ ಸಹಕಾರ ಸ್ವಭಾವದಿಂದ ಹಾಗೂ ಸಂಧಾನ ಕೌಶಲ್ಯದಿಂದಾಗಿ ಮನ್ನಣೆ ದೊರಕುತ್ತದೆ. ಕಲಾಕ್ಷೇತ್ರಗಳಲ್ಲಿರುವವರಿಗೆ ಉತ್ತಮ ಹೆಸರು ಬರುತ್ತದೆ. ವೃತ್ತಿ ಬದಲಾವಣೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿರುವವರಿಗೆ ಈ ಅವಧಿ ಉತ್ತಮವಾಗಿದೆ. ವಿನ್ಯಾಸ, ಕಾನೂನು, ಮಾತುಕತೆ ಅಥವಾ ಮನರಂಜನೆಗೆ ಸಂಬಂಧಿಸಿದ ಉದ್ಯೋಗಗಳನ್ನು ಆಯ್ಕೆ ಮಾಡಿಕೊಳ್ಳಿ. ವ್ಯಾಪಾರ, ಬಿಸ್ನೆಸ್. ವ್ಯಾಪಾರದಲ್ಲಿ ಹೊಸ ಪಾಲುದಾರಿಕೆಗಳು ಹಾಗೂ ದೊಡ್ಡ ಒಪ್ಪಂದಗಳು ಸ್ಥಾಪನೆಯಾಗುತ್ತವೆ. ಪಾಲುದಾರಿಕೆ ವ್ಯಾಪಾರದಲ್ಲಿರುವವರಿಗೆ ಅದ್ಭುತ ಯಶಸ್ಸಾಗುತ್ತದೆ. ಸಹಉದ್ಯೋಗಿಗಳು. ಸಹಉದ್ಯೋಗಿಗಳು ನಿಮಗೆ ಸಂಪೂರ್ಣ ಸಹಕಾರ ನೀಡುತ್ತಾರೆ. ಯಾವುದೇ ಭಿನ್ನಾಭಿಪ್ರಾಯಗಳನ್ನು ಮಾತುಕತೆಯಿಂದ ಪರಿಹರಿಸಲು ಪ್ರಯತ್ನಿಸಿ. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ ಹಾಗೂ ಸಂಬಂಧಗಳ ದೃಷ್ಟಿಯಿಂದ ಈ 58 ದಿನಗಳು ಸೌಂದರ್ಯ, ಪ್ರೀತಿ ಹಾಗೂ ದೀರ್ಘಕಾಲಿಕ ಬದ್ಧತೆಯನ್ನು ತರುತ್ತವೆ. ನಿಮ್ಮ ಸಂಬಂಧಗಳಿಗೆ ಗುರುಬಲದಿಂದ ಹೊಸ ಆಯಾಮ ಸಿಗುತ್ತದೆ. ವಿವಾಹಿತರು. ವಿವಾಹಿತ ದಂಪತಿಗಳಲ್ಲಿ ಪರಸ್ಪರ ಗೌರವ ಹಾಗೂ ಪ್ರೀತಿ ಹೆಚ್ಚುತ್ತದೆ. ವಿವಾಹಕ್ಕೆ ಯೋಗ್ಯ ವಯಸ್ಸಿನವರಿಗೆ ಕಂಕಣ ಭಾಗ್ಯ ಕೂಡಿ ಬರಬಹುದು. ಪ್ರೇಮಿಗಳು. ಪ್ರೀತಿಯಲ್ಲಿರುವವರಿಗೆ ಇದು ರೊಮ್ಯಾಂಟಿಕ್ ಹಾಗೂ ಗಂಭೀರತೆಯ ಸಮಯ. ಶನಿಯ ಐದನೇ ಮನೆಯ ಪ್ರಭಾವದಿಂದಾಗಿ ನಿಮ್ಮ ಸಂಬಂಧದಲ್ಲಿ ದೀರ್ಘಕಾಲಿಕ ಬದ್ಧತೆ ಹೆಚ್ಚುತ್ತದೆ. ಕುಟುಂಬ. ಕೌಟುಂಬಿಕ ಜೀವನದಲ್ಲಿ ಶಾಂತಿ ಹಾಗೂ ಸಂತೋಷ ನೆಲೆಸುತ್ತದೆ. ಮನೆಯಲ್ಲಿ ಸೌಂದರ್ಯ ಹಾಗೂ ಅಲಂಕಾರಕ್ಕೆ ಹೆಚ್ಚು ಗಮನ ನೀಡುತ್ತೀರಿ. ಸಾಮಾಜಿಕ ಸಂಬಂಧಗಳು. ನಿಮ್ಮ ಸಾಮಾಜಿಕ ಜೀವನ ಉತ್ತುಂಗದಲ್ಲಿರುತ್ತದೆ. ಹೊಸ ಹಾಗೂ ಆಕರ್ಷಕ ಸಂಪರ್ಕಗಳು ಬೆಳೆಯುತ್ತವೆ. ಆರೋಗ್ಯ ಮತ್ತು ಯೋಗಕ್ಷೇಮ. ತುಲಾರಾಶಿಯವರು ಸಾಮಾನ್ಯವಾಗಿ ಕೆಳಬೆನ್ನು, ಕಿಡ್ನಿ ಮತ್ತು ರೋಗ ನಿರೋಧಕ ಶಕ್ತಿಯ ವಿಷಯದಲ್ಲಿ ಸೂಕ್ಷ್ಮವಾಗಿರುತ್ತಾರೆ. ಶನಿಯ ಪ್ರಭಾವದಿಂದಾಗಿ ದೈನಂದಿನ ಜೀವನದಲ್ಲಿ ಶಿಸ್ತು ಅಗತ್ಯ.
ಶಕ್ತಿ. ನಿಮ್ಮ ದೈಹಿಕ ಶಕ್ತಿ ಸ್ಥಿರವಾಗಿರುತ್ತದೆ, ಆದರೆ ಅತಿಯಾದ ಸಾಮಾಜಿಕ ಓಡಾಟದಿಂದ ಆಯಾಸವಾಗಬಹುದು. ಎಚ್ಚರಿಕೆ: ಮೂತ್ರಪಿಂಡಗಳು, ಕಿಡ್ನಿ ಮತ್ತು ಸೊಂಟಕ್ಕೆ ಸಂಬಂಧಿಸಿದ ಸಣ್ಣಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ನಿಮ್ಮ ಆಹಾರ ಪದ್ಧತಿಯಲ್ಲಿ ನೀರಿನಂಶ ಹಾಗೂ ಹಣ್ಣುಗಳ ಸೇವನೆ ಹೆಚ್ಚಿಸಬೇಕು. ಮಾನಸಿಕ ಆರೋಗ್ಯ. ಸಂಬಂಧಗಳನ್ನು ಸಮತೋಲನದಲ್ಲಿ ಇಡಲು ಪ್ರಯತ್ನಿಸುವಾಗ ಕೆಲವೊಮ್ಮೆ ಒತ್ತಡ ಹಾಗೂ ಅತಿಯಾದ ಯೋಚನೆಗಳು ಬರಬಹುದು. ನಿಮ್ಮ ನೆಮ್ಮದಿಗಾಗಿ ಕಲಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಮಗೆ ಅತ್ಯಂತ ಅಗತ್ಯ.
ಸಲಹೆ: ನಿಯಮಿತ ಯೋಗ ಹಾಗೂ ಸಮತೋಲಿತ ನಿದ್ರೆ ನಿಮ್ಮ ಆರೋಗ್ಯಕ್ಕೆ ಸಹಕಾರಿ. ಹೊಸ ಪ್ರಾರಂಭಗಳು. ಈ 58 ದಿನಗಳು ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ನಿಮಗೆ ಸಂಪೂರ್ಣ ಸಮತೋಲನ ಹಾಗೂ ಉತ್ಸಾಹವನ್ನು ಒದಗಿಸುತ್ತವೆ. ಗುರುಗ್ರಹದ ಶುಭ ಪ್ರಭಾವವು ನಿಮ್ಮ ಸಂಬಂಧಗಳಿಗೆ ವೇಗ ನೀಡುತ್ತದೆ. ಉತ್ತಮ ಸಮಯ. ನಿಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ಹೊಸ ಪಾಲುದಾರಿಕೆ ಒಪ್ಪಂದಗಳನ್ನು ಮಾಡಿಕೊಳ್ಳಲು, ವಿವಾಹದ ತಯಾರಿ ಪ್ರಾರಂಭಿಸಲು ಹಾಗೂ ಸೌಂದರ್ಯ ಅಥವಾ ಕಲೆಗೆ ಸಂಬಂಧಿಸಿದ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಕಾನೂನು. ಯಾವುದೇ ಕಾನೂನು ವಿಷಯಗಳು ಬಾಕಿ ಇದ್ದರೆ ಅದನ್ನು ಮುಕ್ತಾಯಗೊಳಿಸಲು ನೀವು ಪ್ರಯತ್ನಿಸಬಹುದು. ಪಾಲುದಾರಿಕೆಯ ವಿಷಯದಲ್ಲಿ ನ್ಯಾಯ ನಿಮಗೆ ದೊರೆಯುತ್ತದೆ. ಆವಿಷ್ಕಾರ. ಕಲೆ, ವಿನ್ಯಾಸ, ಮನರಂಜನೆ ಹಾಗೂ ಸಂಧಾನಕ್ಕೆ ಸಂಬಂಧಿಸಿದ ನಿಮ್ಮಲ್ಲಿನ ಸೃಜನಶೀಲತೆ ಹೆಚ್ಚುತ್ತದೆ. 58 ದಿನಗಳಲ್ಲಿನ ಅದೃಷ್ಟದ ದಿನಗಳು. ಈ ಅವಧಿಯಲ್ಲಿ ನಿಮ್ಮ ಕೆಲಸಗಳು ಸುಲಭವಾಗಿ ಆಗುವ ಹಾಗೂ ನಿಮಗೆ ಯಶಸ್ಸು ತರುವ ಕೆಲವು ಅದೃಷ್ಟದ ದಿನಗಳು ಹೀಗಿವೆ. ಜನವರಿ ತಿಂಗಳು: ಜನವರಿ 4ನೇ ತಾರೀಖು, 13ನೇ ತಾರೀಖು, 21ನೇ ತಾರೀಖು ಹಾಗೂ 29ನೇ ತಾರೀಖು. ಈ ದಿನಗಳಲ್ಲಿ ಪ್ರಮುಖ ಸಂಬಂಧಗಳನ್ನು ಪ್ರಾರಂಭಿಸಬಹುದು. ಫೆಬ್ರವರಿ ತಿಂಗಳು: ಫೆಬ್ರವರಿ 3ನೇ ತಾರೀಖು, 11ನೇ ತಾರೀಖು, 18ನೇ ತಾರೀಖು ಹಾಗೂ 26ನೇ ತಾರೀಖು. ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಅದೃಷ್ಟದ ಬಣ್ಣ: ಬಿಳಿ, ನೀಲಿ ಹಾಗೂ ಹಸಿರು. ಅದೃಷ್ಟದ ಸಂಖ್ಯೆ 6 ಹಾಗೂ 7. ಎಚ್ಚರಿಕೆ: ತುಲಾರಾಶಿಯವರೇ, ಗ್ರಹಗಳ ಸಹಕಾರವಿದ್ದರೂ ಕೆಲವು ವಿಷಯಗಳಲ್ಲಿ ನೀವು ಸತರ್ಕ ಮತ್ತು ಗಂಭೀರ ಧ್ವನಿಯಲ್ಲಿ ಎಚ್ಚರದಿಂದಿರಬೇಕು. ನಿರ್ಧಾರದಲ್ಲಿ ವಿಳಂಬ. ನಿಮ್ಮ ಸಹಜ ಸಮತೋಲನ ಮನೋಭಾವದಿಂದಾಗಿ ಕೆಲವೊಮ್ಮೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅತಿಯಾದ ಸಮಯ ತೆಗೆದುಕೊಳ್ಳಬಹುದು. ನಿರ್ದಿಷ್ಟ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿ. ಸಂಬಂಧಗಳಲ್ಲಿ ಅತಿಯಾದ ವಿಮರ್ಶೆ. ಸಂಗಾತಿಯಿಂದ ಸಣ್ಣಪುಟ್ಟ ತಪ್ಪುಗಳಾದರೂ ಅತಿಯಾದ ವಿಮರ್ಶೆ ಬೇಡ. ಕ್ಷಮೆಯ ಗುಣ ಇರಲಿ. ಸಾಲದ ಸಮಸ್ಯೆ. ಬೇರೆಯವರ ಹಣಕಾಸು ವ್ಯವಹಾರಗಳಲ್ಲಿ ಮಧ್ಯಪ್ರವೇಶಿಸಬೇಡಿ. ಸಾಲ ನೀಡುವುದು ಹಾಗೂ ತೆಗೆದುಕೊಳ್ಳುವಾಗ ಸಂಪೂರ್ಣ ಜಾಗ್ರತೆ ಇರಲಿ. ಆರೋಗ್ಯಕ್ಕೆ ಆದ್ಯತೆ. ಕೆಲಸ ಹಾಗೂ ಸಾಮಾಜಿಕ ಜೀವನದಲ್ಲಿನ ಸಮತೋಲನಕ್ಕಾಗಿ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಪರಿಹಾರಗಳು. ಈ ಸವಾಲುಗಳನ್ನು ನೀವು ಜಯಿಸಲು ಹಾಗೂ ಗ್ರಹಗಳ ಶುಭ ಫಲಗಳನ್ನು ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳು ಇಲ್ಲಿವೆ. ಶುಕ್ರನ ಆರಾಧನೆ. ನಿಮ್ಮ ರಾಶಿ ಅಧಿಪತಿ ಶುಕ್ರನ ಬಲಕ್ಕಾಗಿ ಪ್ರತಿದಿನವೂ ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ಹಾಗೂ ಮಹಿಳೆಯರನ್ನು ಗೌರವಿಸುವುದು ಉತ್ತಮ.
ಶಿವ ಹಾಗೂ ಪಾರ್ವತಿಯ ಆರಾಧನೆ. ಸಂಬಂಧಗಳಲ್ಲಿನ ಸಮಸ್ಯೆಗಳು ದೂರವಾಗಲು ಸೋಮವಾರದಂದು ಶಿವಪಾರ್ವತಿಯರನ್ನು ಪೂಜಿಸುವುದರಿಂದ ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಹೆಚ್ಚುತ್ತದೆ. ದೇವರ ದರ್ಶನ. ಪ್ರತಿದಿನವೂ ಮುಂಜಾನೆ ನಿಮ್ಮ ಮನೆಯ ದೇವರ ದರ್ಶನ ಮಾಡಿ ಹಾಗೂ ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತದೆ. ಮಂತ್ರ ಜಪ. ಕನಿಷ್ಠ 108 ಬಾರಿ ಓಂ ಶುಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಹಾಗೂ ಪ್ರೀತಿಯ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ತುಲಾರಾಶಿಯವರೇ, 2026ರ ಮೊದಲ 58 ದಿನಗಳು ನಿಮಗೆ ದಾಂಪತ್ಯದ ಯಶಸ್ಸು, ಆರ್ಥಿಕ ಸಮೃದ್ಧಿ ಹಾಗೂ ಸಂತೋಷ ತರಲಿ ಎಂದು ನಾವು ಹಾರೈಸುತ್ತೇವೆ. ಗ್ರಹಗಳ ಬಲ ನಿಮ್ಮೊಂದಿಗಿದೆ. ನಿಮ್ಮ ಸಮತೋಲಿತ ಮನಸ್ಸು ನಿಮಗೆ ದಾರಿ ತೋರಿಸಲಿ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ತಾವು ವೀಕ್ಷಿಸಬಹುದು. ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.